ಸರ್ ರಾತ್ರಿ ಒಂದೂವರೆ ಆಗಿದೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನಲ್ಲಿ ಇದ್ದೀರಾ ನೀವು ಯಾ ಏನು ವಿಷಯ ಸರ್ ಅದು ಜಯಂತ್ ಅವರು ಇನ್ನೂ ಇದ್ದಾರೆ ಈಗ ಒಂದು ಎರಡು ಗಂಟೆಯಿಂದ ಮಹೇಶ್ ಶೆಟ್ಟರು ಹೋದರು ನಂದು ವಿಚಾರಣೆ ಈಗ ಮುಗೀತು ಏನು ವಿಷಯ ಸರ್ ಒಟ್ಟು ನಾಲ್ಕು ಪ್ರಕರಣಗಳು ನನ್ನ ಮೇಲೆ ದಾಖಲಾಗಿದೆ ಈ ಸೌಜನ್ಯ ಹೋರಾಟದಲ್ಲಿ ಇರೋದರಿಂದ ನಾಲ್ಕು ಪ್ರಕರಣದಲ್ಲಿ ಒಂದು ಅತ್ಯಂತ ಗಂಭೀರ ಅತಿ ಗಂಭೀರ ಪ್ರಕರಣ ಅಂತ ಅವರು ಪರಿಗಣಿಸಿದ್ದಾರೆ ಅದು ಕ್ರೈಮ್ ನಂಬರ್ ಎಪ್ಪತ್ತೆಂಟು ಬಾರ್ ಇಪ್ಪತ್ತೈದು ಅದು ಏನು ಅಂತ ಹೇಳಿದರೆ ನಾನು ಸಾಮಾಜಿಕ ಜಾಲತಾಣದಲ್ಲಿ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನುವಂತಹ ಪ್ರಕರಣ ಅದನ್ನು ನಾನು ಗಿರೀಶ್ ಮಟ್ಟಣ್ಣವರ್ ಹರ್ಷೇಂದ್ರ ಜೈನನ್ನು ಒದ್ದಳ ಒಳಗೆ ಹಾಕಬೇಕು ಅನ್ನೋದ್ರ ಕುರಿತಾಗಿ ದೂರನ್ನು ಕೊಟ್ಟಿದ್ದರು ಹೀಗಾಗಿ ಆ ಕುರಿತಾದಂತಹ ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಅನ್ನೋವಂಥ ಕಂಟೆಂಟ್ ಇರುವಂಥ ದೂರನ್ನು ಪೊಲೀಸರು ದಾಖಲ ದಾಖಲೆ ಮಾಡಿ ಬಹುಶಃ ಈಗ ಒಂದು ನಾಲ್ಕು ದಿನದ ಹಿಂದೆ ಒಂದು ನೋಟಿಸ್ ಕೊಟ್ಟಿದ್ದರು ನೀವು ಹರ್ಷೇಂದ್ರನ ಒದ್ದು ಹಾಕುವಂಥಕ್ಕೆ ಸಂಬಂಧಪಟ್ಟಂತಹ ಕ್ರೈಮ್ ನಂಬರ್ ಎಪ್ ಎಪ್ಪತ್ತೆಂಟು ಇಪ್ಪತ್ತೈದರಲ್ಲಿ ನಿಮ್ಮನ್ನು ವಿಚಾರಣೆಗೆ ಒಳಪಡಿಸಬೇಕು ಅಂತ ಹೇಳಿ ಹೀಗಾಗಿ ಇವತ್ತು ನಾನು ಆ ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನೋಂಥ ಪ್ರಕರಣಕ್ಕೆ ಬಂದು ಹಾಜರಾದೆ ಹಾಜರಾದಾಗ ಅದರಲ್ಲಿ ಪಂಚರು ಬೇಕಲ್ಲ ಪಂಚನಾಮೆ ಮಾಡೋದಕ್ಕೆ ನಮ್ಮ ಹೇಳಿಕೆ ಅಂದರೆ ವಾಯ್ಸ್ ಸ್ಯಾಂಪಲ್ ಬೇಕು ಹರ್ಷ ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಪೊಲೀಸರು ಅಂತ ಏನು ಹೇಳಿಕೆ ಇದೆಯಲ್ಲ ಅದಕ್ಕೆ ನಿಮ್ದು ವಾಯ್ಸ್ ಸ್ಯಾಂಪಲ್ ಬೇಕು ಅಂತ ಹೇಳಿದರು ಆಯಿತು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ನಾನು ಅದು ಅಂದಿದ್ದಂಥ ಆ ಪ್ರಕರಣದಲ್ಲಿ ನಾನು ವಾಯ್ಸ್ ಸ್ಯಾಂಪಲ್ ಕೊಡ್ತೀನಿ ಅಂತ ಹೇಳಿದೆ ನಮ್ಮ ಜೊತೆಗೆ ಇಬ್ಬರು ಪಂಚರು ಇದ್ದರು ಪಂಚ ವಿಟ್ನೆಸ್ ಸಾಕ್ಷಿದಾರ ಇದ್ದರು ಅದರಲ್ಲಿ ಒಬ್ಬರಿಗೆ ಅವರಿಗೆ ಕೇಳಿದರು ಹರ್ಷೇಂದ್ರನ ಕ್ರೈಮ್ ನಂಬರ್ ಎಪ್ಪತ್ತೆಂಟು ಬಾರ್ ಅಪ್ಲಿಕ್ ಇಪ್ಪತ್ತೈದು ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಅಂತ ಅಂದಂತಹ ಪ್ರಕರಣದಲ್ಲಿ ನೀವು ಪಂಚ ಸಾಕ್ಷಿ ಆಗ್ತೀರಾ ಅಂತ ಕೇಳಿದಾಗ ಹೌದು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನೋಂತಹ ಪ್ರಕರಣದಲ್ಲಿ ನಾವು ಸಾಕ್ಷಿ ಆಗ್ತೀವಿ ಅಂತ ಹೇಳಿದರು ಇನ್ನೊಬ್ಬ ಎರಡನೇ ಪಂಚರಿಗೂ ಕೂಡ ಅದನ್ನೇ ಕೇಳಿದರು ನೀವು ಹರ್ಷೇಂದ್ರನ ಒದ್ದೊಳಗೆ ಹಾಕುವ ಪ್ರಕರಣದಲ್ಲಿ ಕ್ರೈಮ್ ನಂಬರ್ ಎಪ್ಪತ್ತೆಂಟರಲ್ಲಿ ಸಾಕ್ಷಿ ಆಗ್ತೀರಾ ಅನ್ನೋದಕ್ಕೆ ಅದಕ್ಕೆ ಇನ್ನೊಬ್ರು ಪಂಚರ್ ಹೇಳಿದ್ರು ಹೌದು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಪೊಲೀಸರು ಅನ್ನೋ ಪ್ರಕರಣದಲ್ಲಿ ನಾವು ಪಂಚರು ಆಗಿ ಸಹಿ ಮಾಡ್ತೀವಿ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು ಅದಾದ್ಮೇಲೆ ನನಗೆ ಕೇಳಿದ್ರು ನೀವು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನೋ ಪ್ರಕರಣದಲ್ಲಿ ನೀವು ವಾಯ್ಸ್ ಸ್ಯಾಂಪಲ್ಗೆ ನೀವು ವಾಯ್ಸ್ ಸ್ಯಾಂಪಲ್ ಕೊಡ್ತೀರಾ ಅಂತ ಕೇಳಿದ್ರು ಅದಕ್ಕೆ ನಾನು ಹೇಳಿದೆ ಅದಕ್ಕೆ ಕೋರ್ಟಿನ ಆದೇಶ ಬೇಕಾಗುತ್ತಲ್ಲ ವಾಯ್ಸ್ ಸ್ಯಾಂಪಲ್ ಕೊಡಬೇಕಾದ್ರೆ ಯಾಕಂದ್ರೆ ಅಗೇನ್ಸ್ಟ್ ಕಾನ್ಸ್ಟಿಟ್ಯೂಷನ್ ಆಗುತ್ತೆ ನಮ್ಮ ವಿರುದ್ಧ ನಾವೇ ಹೇಳಿಕೆ ಕೊಡೋದು ಅಗೇನ್ಸ್ಟ್ ಕಾನ್ಸ್ಟಿಟ್ಯೂಷನ್ ಆಗುತ್ತೆ ಅದಕ್ಕೆ ಕೋರ್ಟ್ ಆರ್ಡರ್ ಇದೆಯಾ ಹರ್ಷೇಂದ್ರನ ನವದ್ ಒಳಗೆ ಹಾಕಬೇಕು ಅಂತ ಕಂಟೆಂಟ್ ಇರುವಂತಹ ಇದರಲ್ಲಿ ಕೋರ್ಟ್ ಆರ್ಡರ್ ಇದೆ ಅಂದಿದ್ದಕ್ಕೆ ಅವರು ಕೋರ್ಟ್ ಆರ್ಡರ್ ತೋರಿಸಿದರು ಹರ್ಷೇಂದ್ರ ಒಳಗೆ ಹಾಕಬೇಕು ಅನ್ನೋ ಇದರಲ್ಲಿ ಕ್ರೈಮ್ ನಂಬರ್ ಎಪ್ಪತ್ತೆಂಟರಲ್ಲಿ ಕೋರ್ಟ್ ಜೆ ಎಂ ಎಫ್ ಸಿ ಬೆಳ್ತಾಂಗಿದ್ದು ಕೋರ್ಟ್ ಆರ್ಡರ್ ತೋರಿಸಿದರು ನಾನು ಆಯ್ತು ಅಂತ ಹೇಳಿದೆ ಅದಾದ್ಮೇಲೆ ನೀವು ಮೂರು ಸಾರಿ ಇದನ್ನ ಓದಬೇಕು ವಾಯ್ಸ್ ಸ್ಯಾಂಪಲ್ ಯಾಕಂದ್ರೆ ಪದ್ಧತಿ ಹಂಗೆ ಇರ್ತದೆ ರೆಕಾರ್ಡ್ ಅಂದ್ರೆ ಮೂರು ಸಾರಿ ರೆಕಾರ್ಡಿಂಗ್ ಮಾಡಬೇಕು ಅದರಲ್ಲಿ ಬರೆದಿದ್ರು ಅವರು ಹರ್ಷ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅಂತ ಅವ್ರು ಹೇಳಿದರು ನಾನು ಅಂದೆ ಹೌದು ಅಂದರೆ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕಾಗಿ ಹಾಕಬೇಕು ಅಂತ ಅಂದೆ ಬೀಪ್ ಸೌಂಡ್ ಬಂತು ಸ್ಟಾಪ್ ಅಂದರು ನೆಕ್ಸ್ಟ್ ಇನ್ನೊಂದು ಸರಿ ಹೇಳಿದರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನೋದನ್ನ ಮತ್ತೆ ಕೊಟ್ಟು ಓದೋಕ್ಕೆ ಮತ್ತು ನಾನು ಹೇಳಿದೆ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅಂತ ಎರಡು ಸರಿ ಇತ್ತು ಮೂರನೇ ಸಾರಿ ಹೇಳಿ ಅಂದರು ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅಂತ ಕೊಟ್ಟಿದ್ದರು ಮತ್ತು ನಾನು ಓದಿದೆ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅಂತ ಹೇಳಿ ಸೊ ಅದಾದ ಮೇಲೆ ಮೂರು ಸಾರಿ ಕಂಪ್ಲೀಟ್ ಆಯಿತು ಅವಾಗ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನೋ ಪ್ರಕರಣದಲ್ಲಿ ಕ್ರೈಮ್ ನಂಬರ್ ಎಪ್ಪತ್ತೆಂಟರಲ್ಲಿ ನೀವು ಸಹಕಾರ ಕೊಟ್ಟಿದ್ದೀರಿ ಅಂದರು ಹೌದು ನಾನು ಪೊಲೀಸರು ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಕ್ರೈಮ್ ನಂಬರ್ ಎಪ್ಪತ್ತೆಂಟು ಬಾರು ಇಪ್ಪತ್ತೈದರಲ್ಲಿ ಹರ್ಷೇಂದ್ರನ ಒಳಗೆ ಹಾಕಬೇಕು ಅನ್ನೋ ಪ್ರಕರಣದಲ್ಲಿ ನಾನು ಸಹಕಾರ ಕೊಟ್ಟಿದ್ದೇನೆ ಇನ್ನು ಮುಂದೂ ಕೂಡ ಸಹಕಾರ ಕೊಡ್ತೇನೆ ಅಂತ ಹೇಳಿ ಧನ್ಯವಾದ ಹೇಳಿ ಹೊರಗಡೆ ಬಂದೆ ಇಷ್ಟು ಇದಕ್ಕೆ ಅದರ ಸಲುವಾಗಿ ಇಷ್ಟೊಂದು ಲೇಟ್ ಆಯಿತು ಸರ್ ಯಾರು ಸರ್ ಕಂಪ್ಲೇಂಟ್ ಕೊಟ್ಟಿದ್ದು ನಿಮ್ಮಲ್ಲಿ ಅದು ಯಾರು ಅಂತ ನನಗೆ ಗೊತ್ತಿಲ್ಲ ಆಕ್ಚುಲಿ ಕಂಪ್ಲೇಂಟ್ ಅವರು ಕೊಡೋಕೆ ಬೇರೆ ಮೂರು ಕಂಪ್ಲೇಂಟ್ ಬೇರೆ ಮೂರು ಕಂಪ್ಲೇಂಟ್ ಹಿಂಗೆ ಆ ಬೆನಕ ಹಾಸ್ಪಿಟಲ್ ಆ ಸುವರ್ಣ ನ್ಯೂಸ್ ಅಲ್ಲಿ ಸುಳ್ಳು ಸುಳ್ಳು ಪ್ರಸಾರ ಮಾಡ್ತಿದ್ರು ಜನ ಅವ್ರನ್ನು ಬಹಳ ಉದ್ರೇಕಗೊಂಡು ಅವ್ರ ಮೇಲೆ ಹೋಗಿದ್ರು ಅವರನ್ನ ಸೈಡಿಗೆ ಒಳಗಡೆ ಕೊಡಿಸಿ ಗೀರೆಲ್ಲ ಕುಡಿಸಿ ಅವ್ರನ್ನ ಆರೈಕೆ ಮಾಡಿ ಅವ್ರನ್ನ ಟೆಸ್ಟ್ ಮಾಡಿಸಿ ಕಳಿಸಿದ್ದು ನಾನು ಮಹೇಶ್ ಶೆಟ್ಟಿ ತಿಮ್ಮರುಡಿ ಅವರು ನಾವೇ ಹಲ್ಲೆ ಮಾಡಿ ಅಂತೇಳಿ ಸುಳ್ಳು ಹೋಗುವ ಕೊಟ್ಟಿದ್ದಾರೆ ಹುಬ್ಬಳ್ಳಿಯಲ್ಲಿ ನಾನು ಹುಬ್ಬಳ್ಳಿ ನಾನು ಯಾವಾಗಂದೆ ಅಥವಾ ಜೈನ್ ಧರ್ಮಕ್ಕೆ ಯಾವಾಗಂತೆ ನನಗೆ ಗೊತ್ತಿಲ್ಲ ಅಜಿತ್ ಅಂದಿದ್ದಕ್ಕೆ ಅದೇ ಸುವರ್ಣ ಚಾನೆಲ್ ಅಜಿತ್ ಜೈನ್ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದಕ್ಕೆ ಹುಬ್ಬಳ್ಳಿಯಲ್ಲಿ ನಾನು ಜೈನ್ ಧರ್ಮಕ್ಕೇನು ಯಾವತ್ತಿಗೂ ನಾ ಯಾವ ಧರ್ಮಕ್ಕೂ ಬೈದವನಲ್ಲ ಅದು ಕೂಡ ಒಂದು ಫೇಕ್ ಕೇಸ್ ಮಾಡಿದ್ದಾರೆ ಆಮೇಲೆ ಇನ್ನೊಂದು ಬೆನಕ ಹಾಸ್ಪಿಟ್ಲ್ ಅದೇ ಬೆನಕ ಹಾಸ್ಪಿಟಲ್ ನಾವು ಗುಂಬು ಅಕ್ರಮ ಕೂಟ ಸೇರಿಸಿದೀವಿ ಅಂತೇಳಿ ಆ ಜನಗಳನ್ನ ಶಾಂತಿತವಾಗಿ ನಿರ್ಗಮ ಮಾಡೋದಕ್ಕೆ ಪೊಲೀಸರಿಗೆ ಸಹಕಾರ ಕೊಟ್ಟವ್ ನಾನು ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಮತ್ತು ನಮ್ಮ ಜೊತೆಗೆ ಇರುವಂತಹ ನಮ್ಮ ಕೋಟೆನವರು ಬಂದಿದ್ರು ಎಲ್ಲರೂ ಬಂದಿದ್ರು ಎಲ್ಲರೂ ಸಹಕಾರ ಮಾಡಿದ್ದೀವಿ ಆದರೂ ಕೂಡ ನನ್ನ ಮೇಲೆ ಮತ್ತೆ ಸಮೀರ್ ಬೆದರಿಕೆ ಹೊಟ್ಟು ಸಮೀರ್ ಅವರು ಅವರು ಸಮೀರ್ ಇಲ್ಲ ಸುಖ ಸುಮ್ನೆ ಸಮೀರ್ ಅಂತಲ್ಲಿ ಈಗ ಸಂಚಾರಿ ಸ್ಟುಡಿಯೋ ಆದ ನಿಮಗೆ ಆನಂತರ ಕೂಡ್ಲಾರಾಮ್ ಪೇಜ್ ಅವರಿಗೆ ಅಭಿ ಅವರಿಗೆ ಮತ್ತು ಸುಹನ್ ಅವ್ರಿಗೆ ಪ್ರಮೋದ್ ಅವರಿಗೆ ಉಪಚಾರ ಆರೈಕೆ ಹೆಂಗಿದೆ ಅಂತ ಗಾಬರಿಯಾಗಿ ಬಂದಿದ್ದಾನೆ ಅವ್ರು ನೋಡಲಿಲ್ಲ ಸಮೀರ್ ಬೆದಕೆ ಕೊಟ್ಟಿದ್ದಂತೇಳಿ ಸಮೀರ್ ಮೇಲೆ ಒಂದು ಪೇ ಕೇಸ್ ಇದ್ದಾರೆ ಈ ಅಂದ್ರೆ ಎಲ್ಲ ನಕಲಿ ಕೇಸು ಈ ನಕಲಿ ದೇವಮಾನವನ ಚಟ ಅಂತ ಹೇಳಿದ್ರೆ ಬರೀ ನಕಲಿ ಕೇಸು ಪ್ರತಿಯೊಂದನ್ನು ನಕಲಿ ಇಟ್ಕೊಳ್ಳೋದು ನಕಲಿ ಕೇಸ್ ಹಾಕೋದು ಹಿಂಗಾಗಿ ಇವತ್ತು ಒಂದೂವರೆ ತನಕ ವಿಚಾರಣೆ ಎದುರಿಸಿ ಯಾಕಂದ್ರೆ ಪೊಲೀಸರಿಗೆ ಸಹಕಾರ ಕೊಡಬೇಕು ಹಿಂಗಾಗಿ ನಾವು ಬಂದಿದ್ವಿ ಬಂದು ಈಗ ಮುಗಿಸಿ ಹೋಗ್ತಾ ಇದ್ದಾರೆ ಜಯಂತರು ಇನ್ನು ಕೂಡ ಅಟೆಂಡ್ ಆಗ್ತಾ ಇದ್ದಾರೆ ಎನ್ಕ್ವೈರಿ ನಡೀತಾ ಇದೆ ಟಿ ಅವ್ರದ್ದು ಸರ್ ಎಷ್ಟು ಜನ ಬಂದಿದಿರಿ ಇವತ್ತು ವಿಚಾರಣೆಗೆ ಮಹಿಷಟ್ಟಿ ತಿಮ್ಮರೋಡ್ ಅವರು ಬಂದೋಡಿ ಅವರು ನಾವು ಜಯಂತ ಸರ್ ಈಗ ಮಹಿಶೆಟ್ಟಿ ತಿಮ್ಮರೋಡಿ ಅವರು ಬಂಧನ ಆಗ್ತದೆ ಈಗ ಆಗ್ತದೆ ಇವತ್ತಾಗ್ತದೆ ಅಂತ ಎಲ್ಲ ಮಾಧ್ಯಮದಲ್ಲಿ ಬರ್ತಾ ಇದ್ದಾರೆ ಮೂರು ವರ್ಷದಿಂದ ಇದೇ ಹೇಳ್ತಾ ಹೋಗ್ತಾ ಇದಾರೆ ಬಂಧನ ಆಗುತ್ತೆ ಸರ್ ಬಂಧನ ಯಾಕೆ ಆಗ್ತದೆ ಬಂಧನ ಆಗುವಂಥದ್ದು ಏನು ಮಾಡಿದ್ದಾರೆ ಅವರು ಮೊನ್ನೆ ವಿಧಾನಸೌಧದಲ್ಲಿನ ಸುಳ್ಳು ಹೇಳಿದ್ರಲ್ಲ ವಿಧಾನಸೌಧ ಸದನದಲ್ಲಿ ಸುರೇಶ್ ಕುಮಾರ್ ಅಂತ ಭಾಳ ಪ್ರಜ್ಞಾವಂತ ಅಂದ್ಕೊಂಡಿದ್ವಿ ನಾವು ಹಾಂ ಆದರೆ ಅವರು ಹೆಬ್ಬೆಟ್ ಸುಮ್ ಸುರೇಶ್ ಕುಮಾರ್ ಹೆಬ್ಬೆಟ್ ಅಂತ ಹೇಳಿದ್ರೆ ಅನಕ್ಷರಸ್ಥರು ಕೂಡ ಹಸಿ ಸುಳ್ಳು ಹೇಳೋಂಗಿಲ್ಲ ಇದ್ದಿದ್ದಂಗೆ ಹೇಳ್ತಾರೆ ಅನಕ್ಷರಸ್ಥರು ಭಾಳ ಮುಗ್ದಿರ್ತಾರೆ ಇವರು ಆ ಹೆಬ್ಬೆಟ್ಟು ಮಂಜ ಅಂತ ಹೇಳಿ ಒಬ್ಬರು ಒಡಿ ಇದ್ದಾನೆ ಹಾಂ ಈಗ ನನಗೆ ಭಯ ಅಂತ ಹೇಳಿದ್ರೆ ಅಷ್ಟೊಂದು ಹೆಸರಿರುವಂಥ ಶಾಸಕರು ಸುರೇಶ್ ಕುಮಾರ್ ಅವರಿಗೆ ಆ ಹೆಬ್ಬೆಟ್ಟು ಮಂಜು ಏನು ಇದೆಯಲ್ಲ ಜನ ಎಲ್ಲಿ ಅವರಿಗೆ ಹೆಬ್ಬೆಟ್ ಸುರೇಶ್ ಕುಮಾರ್ ಅಂತಾರಂತ ಕರಿತಾರಂತ ಭಯ ನನಗೆ ಕಾಣ್ತಾ ಇದೆ ಯಾಕಂದ್ರೆ ಒಳ್ಳೆ ಹೆಸರು ಮಾಡಿದವರು ಅವ್ರ ಬಗ್ಗೆ ಬಹಳ ಗೌರವ ಆಯ್ತವ್ರು ಆ ಎರಡು ವರ್ಷದ ವಿಡಿಯೋ ಅದು ಹರೀಶ್ ಹೇಳಿದಕ್ಕೆ ರೆಫರೆನ್ಸ್ ಗೆ ಮಾತಾಡಿದ್ದಕ್ಕೆ ಸುರೇಶ್ ಕುಮಾರ್ ಜಿಗದ್ ಜಿಗದ್ ಮಾತಾಡ್ತಾ ಇದ್ದಾರೆ ಗಂಟ್ಲು ಹರ್ಕೊಳ್ಳೋನ್ ಹೇಳ್ತಾ ಇದಾರೆ ಒಬ್ಬ ಅತ್ಯಾಚಾರಿ ಒಂದು ಅತ್ಯಾಚಾರಿ ಕುಟುಂಬವನ್ನು ರಕ್ಷಣೆ ಮಾಡೋದಕ್ಕೆ ಇವತ್ತು ಇಡೀ ವಿಧಾನಸೌಧ ನಿಂತಿದೆ ಅಂತ ಹೇಳಿದ್ರೆ ಬಹುಶಃ ಇಂತಹ ಕರಾಳ ದಿನ ಈ ರಾಜ್ಯ ನೋಡಿರ್ಲಿಕ್ಕಿಲ್ಲ ಅದಕ್ಕೆ ಜನಸಾಮಾನ್ಯರು ಎದ್ದೇಳಬೇಕು ಜನ ಜಾಗೃತರಾಗಬೇಕು ಅಂತ ನಾವು ವಿನಂತಿ ಮಾಡ್ಕೋತೀನಿ ಸರ್ ಎಸ್ ಐ ಟಿ ತನಿಖೆ ಹೇಗೆ ನಡೀತಾ ಇದೆ ಇನ್ನು ಈಗಾಗಲೇ ಭೀಮನನ್ನು ಕರ್ಕೊಂಡೋಗಿ ಹೂತಾಕಿರೋ ಜಾಗ ತೋರಿಸೋದು ಎಲ್ಲ ಮುಗ್ದೋಗಿರಬಹುದಾ ಅಲ್ಲ ಇನ್ನು ಕೂಡ ನೋಡಿ ಅದು ಎಸ್ಐಟಿನೇ ತೀರ್ಮಾನ ಮಾಡ್ತದೆ ನಾವು ಹೇಳೋಕ್ಕಾಗಲ್ಲ ನಾನು ಒಬ್ಬ ಜನಸಾಮಾನ್ಯನಾಗಿ ಅಭಿಪ್ರಾಯ ಹೇಳಬಹುದು ಇಷ್ಟೇ ಎಸ್ಐ ಟಿ ಅವರು ಚೆನ್ನಾಗಿ ಮಾಡ್ತಾರೆ ಎಫ್ ಎಸ್ ಎಲ್ ರಿಸಲ್ಟ್ ಬರಲಿಕ್ಕೆ ಎಷ್ಟು ಸಮಯ ಆಗ್ಬೋದು ಸರ್ ಗೊತ್ತಿಲ್ಲ ನಾನು ಮೇ ಬಿ ಒಂದು ವಾರ ಆಗಬಹುದು ಹತ್ತಿನ ಆಗಬಹುದು ನನಗಷ್ಟೊಂದು ಐಡಿಯಾ ಇಲ್ಲ ಜಯಂತ್ ಅವರ ವಿಚಾರಣೆ ಅವರದ್ದು ಕೂಡ ಅದೇ ಇದೇ ಇದೆ ಫೇಕ್ ಕೇಸ್ ಯಾವ ಬೇಕಾದ್ರೂ ಯಾವಾಗ ಗೊತ್ತಿಲ್ಲ ನಮ್ಗೆ ಯಾವ ಟೈಮಿಗೆ ಏನ್ ಹಾಕ್ತಾರೋ ಒಟ್ಟು ಹಾಕುವ ಹಾಕ್ತಾ ಇರ್ತಾರೆ ಎಫ್ಐಆರ್ ಅಂತ ಹೇಳಿದ್ರೆ ಒಂಥರ ಸಲೀಸಾಗಿ ಬಿಟ್ಟಿದ್ದಾರೆ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ